ಈಗ KG road ಏನಾಗಿದೆ ಸರ್ ನಿಮ್ಮ ಪ್ರಕಾರ?
KG road
ಸಿನಿಮಾಗಳು ಓಡ್ತಾ ಇಲ್ಲ, ಸಿನಿಮಾಗಳು ಅಲ್ಲಿ ಥಿಯೇಟರ್ಸು ಕಮ್ಮಿ ಆಗ್ತಾ ಇದೆ. ಇಲ್ಲೊಂದೊಂದೊಂದು ಥಿಯೇಟ್ರೇ ಮುಚ್ಚುತ್ತಾ ಇದ್ದಾರೆ. ಸಾಗರ್ ಥಿಯೇಟ್ರ್ ಮುಚ್ಚಿಬಿಟ್ರು, ಅದು ಇನ್ನು ತುಂಬ ಥಿಯೇಟ್ರು ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗ್ತಾ ಇದೆ. ಮೆಜೆಸ್ಟಿಕ್ ಇಲ್ಲ.
ನೋಡಿ, KG road ವಾಸ್ತುಗೆ ಏನು ದೋಷ ಅಂತ ವಿಶಾಲವಾಗಿ ಏನಾಗಲಿಲ್ಲ.
ಹಾಂ.
ಅವತ್ತು ಹೇಗಿದೆಯೋ ಇವತ್ತು ಜನಸಂದಣಿ ಹಾಗೇ ಇದೆ.
ಹ್ಞೂ
ಆದರೆ ನಿಮಗೆ ಒಂದು 22 ವರ್ಷದ ಹಿಂದೆ KG road double entry ಇತ್ತು.
ಹ್ಞೂ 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 ಹೌದು, ಒನ್ ವೇ ಮಾಡಿದ್ದಾರೆ.
ಅಂದರೆ ಆ ಕಡೆಗೂ ಹೋಗೋದು ಈ ಕಡೆಗೂ ಹೋಗೋದು ಇತ್ತು. ಅದನ್ನು ಒನ್ ವೇ ಮಾಡಿಬಿಟ್ರು.
ಹ್ಞೂ
ಮತ್ತು ಪಾರ್ಕಿಂಗಿಗೆ ಜಾಗ ಕಮ್ಮಿ ಆಯಿತು.
ಹ್ಞೂ
ಆಮೇಲೆ ಕಮರ್ಷಿಯಾಲಿಟಿ ತುಂಬ ಆಗ್ತಾ ಹೋಯ್ತು ನಮ್ಮ ದೇಶದಲ್ಲಿ.
ಹ್ಞೂ ಹ್ಞೂ ಹೌದು ಹೌದು.
ಅಂದರೆ ಸಿನಿಮಾ ಮಾಲು, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟು ಎಲ್ಲ ಒಂದೇ ಜಾಗದಲ್ಲಿ ಬರೋಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ
ಹಾಗಾಗಿ ಕೆಲವೊಂದು ತೊಂದರೆಗಳು ಬರ್ತಾ ಇರ್ಬೋದೇ ವಿನ ವಾಸ್ತುವಿಂದ KG road ಪೂರ್ತಿ ಸತ್ತೋಯ್ತು ಅನ್ನುವಂಥ ವಾತಾವರಣ ಅಂಥದ್ದೇನೋ ನಿರ್ಮಾಣ ಆದಂಗೆ ನಂಗೆ ಅನ್ನಿಸ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಗಳು ಮೈಸೂರು ಬ್ಯಾಂಕೇ ಇರ್ಬೋದು, ಕಾವೇರಿ ಬಿಲ್ಡಿಂಗೇ ಇರ್ಬೋದು, ಅಥವಾ ಇನ್ನೂ ಒಳ್ಳೆ ಟೆಕ್ಸ್ಟೈಲ್ ಇದೆಲ್ಲ ಬಂದಿದೆ ಅಲ್ಲಿ, ಎಲ್ಲ ನಶಿಸಿ ಹೋಯ್ತು ಅನ್ನೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಓನ್ಲಿ ಸಿನಿಮಾ ಇಂಡಸ್ಟ್ರಿ ನಶಿಸಿ ಹೋಗಿದೆ, ಯಾಕೆಂದರೆ ಬೇರೆ ಫಾರ್ಮ್ಯಾಟ್ ಆಫ್ ಫಿಲಿಮ್ ಬಂದಿದೆ.
ಹ್ಞೂ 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 ಹ್ಞೂ. ಸೊ ಆಮೇಲೆ ಈ ವಾಸ್ತು ಪ್ರಕಾರ ನಿಮ್ಗೆ ಹೇಳೋದು, ಈಗ ಬೇರೆ ಅಂದರೆ ನಮ್ಮ ಹಿಂದೂಗಳು ನಂಬ್ತಾ ಇದ್ದಾರೆ. ಹಿಂದೂಗಳಲ್ಲೂ ನನ್ನ ಪ್ರಕಾರ ಒಂದು 25% 30% ನಂಬ್ತಾ ಇರ್ಬೋದು ಈ ವಾಸ್ತುವನ್ನ, ಮಿಕ್ಕಿದವ್ರು ನಂಬ್ತಾ ಇಲ್ಲ. ಮತ್ತು ಅದರ್ ಕ್ಯಾಸ್ಟ್ ಅವ್ರಿಗೆ ಈಗ ಇದು ಅನ್ವಯಿಸುತ್ತಾ ಬೇರೆ ಬೇರೆ ಜಾತಿಗಳವ್ರಿಗೆ?
ಸರ್. ಖಂಡಿತವಾಗೂ ಇವತ್ತಿನ ದಿನ ನಾನು ಕಡಾಖಂಡಿತವಾಗಿ ಹೇಳೋದಾದರೆ ನನ್ನ ಹತ್ರನೇ ಸಾಕಷ್ಟು ಬೇರೆ ಬೇರೆ ಕಮ್ಯುನಿಟಿಯವರ ವಾಸ್ತುಗೆ ಕನ್ಸಲ್ಟ್ ಮಾಡ್ತಿದ್ದಾರೆ.
ಹ್ಞೂ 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 ಹ್ಞೂ
ವಾಸ್ತು ನೇಚರ್ ಬ್ಯಾಲೆನ್ಸಿಂಗ್ ಆದ್ರಿಂದ ನೀರು ಬೇಕು ಅಂದರೆ ಅವನು ಮುಸ್ಲಿಮಿಗೂ ಬೇಕು, ಹಿಂದೂಗೂ ಬೇಕು, ಪಾರ್ಸಿಗೂ ಬೇಕು, ಮುಸ್ಲಿಂ ಕ್ರಿಶ್ಚಿಯನ್ನಿಗೂ ಬೇಕು.
ಹ್ಞೂ ಹ್ಞೂ
ಬಿಲ್ಡಿಂಗ್ ಅಂದಿದ ತಕ್ಷಣ ಸಿಮೆಂಟು, ಕಬ್ಬಿಣ, ಮರಳು, ಇಟ್ಟಿಗೆ ಅಂದಿದ ತಕ್ಷಣ ಅದು ನೇಚರ್ ಐಟಮ್, ಅದು ಎಲ್ಲ ಜಾತಿಯವರಿಗೂ ಬೇಕು ಸರ್.
ಹ್ಞೂ
ಎಲ್ಲ ನೇಚರ್ಗಳು ಎಲ್ಲ ಜಾತಿಯವರಿಗೂ ಕಮ್ಯುನಿಟಿಯವರಿಗೂ ಕಾಮನ್ ಇದು.
ಹ್ಞೂ
ಇದರಲ್ಲಿ ವಿಶೇಷತೆ ಏನೂ ಇಲ್ಲ.
ಹ್ಞೂ
ಇದು ಜಾತಿ ಆಧಾರಿತನೂ ಅಲ್ಲ.
ಹ್ಞೂ
ಇದನ್ನು ನಾವು ಜಾತಿಗೆ ಹೋಲಿಸೋದು ಬೇಡ.
ಹ್ಞೂ
ಬ್ಲಡ್ ಹೇಗೆ ಎಲ್ಲ ಕಮ್ಯುನಿಟಿಗೆ ಈಕ್ವಲ್ಲೋ, ಬ್ಲಡ್ ಬ್ಯಾಂಕಿಂದ ಎಲ್ಲ ಕಮ್ಯುನಿಟಿಗೆ ಯಾವ ರೀತಿ ಬ್ಲಡ್ಡನ್ನು ತಂದು ಯೂಸ್ ಮಾಡ್ತೀವೋ ಅದೇ ಥರ ನಮ್ಮ ನೀರು, ನಮ್ಮ ಬೆಂಕಿ, ನಮ್ಮ ಗಾಳಿ, ನಮ್ಮ ಭೂಮಿ common for all the communities throughout the world.
ಹ್ಞೂ ಹ್ಞೂ ಹೌದು. ಈಗ ಇಂಡಿಯಾದಲ್ಲಿ ಮಾತ್ರ ಇದನ್ನು ವಾಸ್ತು ಅನ್ನೋದಿದೆ. ಬೇರೆ ಕಂಟ್ರೀಸಲ್ಲಿ ನಮಗಿನ್ನ ಚೆನ್ನಾಗಿದ್ದಾರೆ, ನಮಗಿನ್ನ ರಾಯಲ್ ಆಗಿದ್ದಾರೆ, ಅವ್ರಿಗೂ ನಮಗೂ ಏನಕ್ಕೆ ಅವ್ರಿಗೂ ಯೂಸ್ ಮಾಡ್ತಾ ಇಲ್ವಲ್ಲ ವಾಸ್ತು?
ಹಾಗಂತ ಹಾಗೇನಿಲ್ಲ. ನೀವು ರೀಸೆಂಟ್ ಡೇಸಲ್ಲಿ ಕಳೆದ ಒಂದು 5-6 ವರ್ಷದಿಂದ ನೋಡ್ತಾ ಇದ್ದಾಗ ನನಗೆ ನಮ್ಮ ಭಾರತ ದೇಶನೇ ಭಾಳ ಉತ್ತಮ ಅಂತ ಅನ್ನಿಸ್ತಾ ಇದೆ.
ಹ್ಞೂ ಹ್ಞೂ
ನೀವು ಹೇಳ್ದಂಗೆ ಎಲ್ಲ ದೇಶದವರು, ಬೇರೆ ದೇಶದವರು ಕೂಡ ನಮಗೆ ವಾಟ್ಸಪ್ಪಲ್ಲಿ, ಇಂಟರ್ನೆಟ್ಟಲ್ಲಿ ಪ್ಲ್ಯಾನು, ಡ್ರಾಯಿಂಗು, ಡಿಸೈನ್ ಕೊಟ್ಬಿಟ್ಟು ವಾಸ್ತು ಮಾಡ್ಕೋತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಭಾರತದಲ್ಲಿ ಜಾಸ್ತಿ ಜನ ವಾಸ್ತು ಫಾಲೋ ಮಾಡ್ತಾ ಇದ್ದಾರೆ ಅನ್ನೋದು ಬೇಕಾದರೆ ಒಂದು ರೀತಿಯಲ್ಲಿ ನಂಬೋದು.
ಹ್ಞೂ
ಹಾಗಾಗಿ ಇವತ್ತು ಭಾರತ ದೇಶ ಬಹಳ ಸಮೃದ್ಧವಾದ ದೇಶ ಕೂಡ ಆಗಿದೆ.
ಹ್ಞೂ
ಯಾವ ದೇಶದಲ್ಲಿ ವಾಸ್ತು ನಂಬ್ತಾ ಇಲ್ವೋ ಅವರ ಪರ್ಸೆಂಟೇಜು ಈಗ ನೋಡಿ, ವರ್ಲ್ಡ್ ಟ್ರೇಡ್ ಸೆಂಟರ್ ಅಂತ ಅದು ವಾಸ್ತುಹೀನ ಆಗಿತ್ತು.
ಹ್ಞೂ ಹ್ಞೂ
ಅದು ಒಸಾಮಾ ಬಿನ್ ಲೇಡನ್ ಡಮಾರ್ ಅನ್ನಿಸ್ಬಿಟ್ಟ.
ಹ್ಞೂ
ಹಾಗೆ ವಾಸ್ತುಹೀನ ಅನ್ನುವಂಥ ಅಂಥ ಪ್ರತೀತಿಯಲ್ಲಿರೋ ಬಿಲ್ಡಿಂಗು ಕೂಡ ಹೋಯ್ತು.
ಹ್ಞೂ
Vastu common for all human beings.
ಹ್ಞೂ ಈಗ ನಮ್ಮ ಟೋಟ್ಲು ಹ್ಞೂ
ಆದರೆ ನಮ್ಮಲ್ಲಿ ಸಂಸ್ಕೃತಿ ಅನ್ನೋದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಎಲ್ಲ ಒಂದು ಕಡೆಯಲ್ಲಿ ಹಿಂದುತ್ವ ಅನ್ನೋದು ಜಾಸ್ತಿ ಇದೆ, ಇರಬೇಕು, ನಮ್ದು ಹಿಂದೂ ರಾಷ್ಟ್ರ ಆಗಿರೋದ್ರಿಂದ ಇದು ನಮ್ಮಲ್ಲಿ ಕಡಾಖಂಡಿತವಾಗೂ ನಮಗೆ ಉಪಯೋಗ ಆಗ್ತಾ ಇದೆ, ಫಾಲೋ ಮಾಡ್ತಿದ್ದಾರೆ.
ಹಾಂ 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 ಹೌದು ಹೌದು. ಹ್ಞೂ ಆಮೇಲೆ ಇನ್ನೊಂದು ವಿಷಯ ಸರ್, ನೀವು ಒಂದು ದೊಡ್ಡ ರಾಜಕೀಯ ಪಕ್ಷಕ್ಕೆ ವಾಸ್ತು ಕನ್ಸಲ್ಟೆಂಟ್. ಈ ವಿಷಯ ನಾನು ನೀವು ಕೇಳಬೇಡಿ ಅಂದ್ರಿ, ಆದರೂ ನಾನು ಸ್ವಲ್ಪ, ಯಾಕೆಂದರೆ ವಾಸ್ತು ಅಂದರೆ ಎಲ್ಲ ಸ್ಟ್ರೈಟ್ ಫಾರ್ವರ್ಡು ಹಂಗೆ ಹಿಂಗೆ ಅಂತಾರೆ, ನಾನು ನಿಮ್ಮನ್ನು ಸ್ಟ್ರೈಟಾಗಿ ಕೇಳಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ತುಂಬ ದೊಡ್ಡ ರಾಜಕೀಯ ಪಕ್ಷಕ್ಕೆ ಸಹ BJP vastu consult ನೀವು, ನಿಮ್ಮದು ಹೊಡೆದ್ರೆ ಇದರಲ್ಲಿ vastu Gangadhar ಅಂತ ಹೊಡೆದ್ರೆ BJP ಇದ್ರದ್ದೆಲ್ಲ ನಿಮ್ಮದೆಲ್ಲ ಟೋಟ್ಲ್ ಏನೇನೋ ಬರುತ್ತೆ ಪೂರ್ತಿ. ಹಾಂ, ನೀವು BJP ವಾಸ್ತುವಿಗೆ ಹೆಂಗೆ ಹೋದ್ರಿ? ನೀವು ಇಂಜಿನಿಯರ್ ಅಲ್ವಾ ಸರ್? ಸಿವಿಲ್ ಇಂಜಿನಿಯರ್ ನೀವು ಬೇಸಿಕ್ ಅಲ್ವಾ? ಸೊ ಹಾಂ, ಸಿವಿಲ್ ಇಂಜಿನಿಯರಿಂದ ನೀವು ಹಂಗೆ ಹೆಂಗೆ ಕನ್ವರ್ಟ್ ಆದ್ರಿ?
ಇರಲಿ
BJPಗೆ ಹೆಂಗೆ ಹೋದ್ರಿ? ಆಫೀಸು ಹೆಂಗೆ ಮಾಡಿದ್ರಿ? ಆ ಅಧಿಕಾರಕ್ಕೆ ಪಾರ್ಟಿ ಅಧಿಕಾರಕ್ಕೆ ಬಂತು, ಓಕೆ, ಆ ಪಾರ್ಟಿಯಿಂದ ನಿಮಗೇನಾದರೂ ಉಪಯೋಗ ಆಗಿದೆಯಾ?
ವಾಸುವರೇ, ನಾನು ಬೇಸಿಕಲಿ ಇಂಜಿನಿಯರ್ ಅಲ್ಲ, ಸ್ಟಡೀಡ್ ಇಂಜಿನಿಯರ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅನ್ನುವಂಥ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದವನು.
ಹ್ಞೂ
ಅಲ್ಲಿ ಯೂನಿಯನ್ ಲೀಡರು ಕೂಡ ಹೌದು.
ಹ್ಞೂ
ನನಗೆ ಎಲ್ಲ ಪಕ್ಷದವರು ವೈಯಕ್ತಿಕವಾಗಿ ವಾಸ್ತುಗೆ ಕರೀತಾರೆ.
ಹ್ಞೂ ಹ್ಞೂ
ರಾಜಕೀಯ ಪಕ್ಷಕ್ಕೆ ವಾಸ್ತು ಮಾಡಿದ್ದೀನಿ ಅನ್ನೋದು ನೀವು ನೋಡಿದ್ದೀನಿ ಅಂದ್ರಿ, ಈಗ ನೆಟ್ಟಲ್ಲಿ ನೋಡಿದ್ದೀನಿ, ನಾನು ಅಲ್ಲಿದ್ದೀನಿ ಅಂದೆ.
ಹೌದು. ಹ್ಞೂ
ಸೊ ನಾನು ಮಾಡಿರ್ಬೋದು.
ಹ್ಞೂ
ಒಂದು ರಾಜಕೀಯ ಪಕ್ಷಕ್ಕೆ ವಾಸ್ತು ಮಾಡಿರೋದ್ರಿಂದ ನಾನು ವಾಸ್ತುನ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಕೊಂಡು ನಾನು ಜನಗಳ ಮಧ್ಯದಲ್ಲಿ ಬರೋಕ್ಕೆ ಇಷ್ಟಪಡೋದಿಲ್ಲ.
ಹ್ಞೂ
ನನಗೆ ಅತೀ ಸಣ್ಣ ಜನ, ವೆರಿ ಪುವರ್, ವೆರಿ ಡೌನ್ ಟ್ರೋಡನ್,
ಹ್ಞೂ ಹ್ಞೂ ಹ್ಞೂ
ಸಮಾಜದ ಕೆಳಸ್ಥಾನದಲ್ಲಿರುವವರು, ಸಣ್ಣ ಮನೆ ಕಟ್ಟುವವರು, ಡ್ವೆಲ್ಲಿಂಗ್ ಹೌಸಸ್ ಅಂತ ಸ್ಮಾಲ್ ಮನೆ ಕಟ್ಕೊಳ್ಳುವವರು, ಅಂಥವ್ರು ನನ್ನ ಹತ್ರ ಬಂದು 100 ಪ್ರಶ್ನೆ ಕೇಳಿದ್ರೆ ನಂಗೆ ತುಂಬ ಸಂತೋಷ.
ಹ್ಞೂ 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 ಹ್ಞೂ
ಯಾಕೆಂದರೆ ನನ್ನ ಉದ್ದೇಶ ಸ್ವಲ್ಪ ಆದಾಯ ಬೇಕು ಅನ್ನೋದು ಬಿಟ್ಟರೆ, ನಾನು ರಾಜಕೀಯ ಪಕ್ಷಕ್ಕೆ ವಾಸ್ತು ಮಾಡಿರೋದ್ರಿಂದ ನಾನು ಪ್ರತೀತಿಗೆ ಬರಬೇಕು ಅನ್ನೋದಾದರೆ, ನಾನು ಅದು ಮಾಡಿದ್ದು 11 April 2011, 14 April 2011.
ಹ್ಞೂ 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 11. Okay.
ಆವತ್ತಿಂದ ಇವತ್ತಿನವರೆಗೂ ನಾನು ಯಾವುದೇ ಮಾಸ್ ಕ್ಯಾಂಪೇನಿಂಗಿಗೆ ಈ ಥರ ಬರಲಿಲ್ಲ.
ಹ್ಞೂ
ನಾನು ಈ ಥರ ಮಾಸ್ ಕ್ಯಾಂಪೇನಿಂಗಿಗೆ ಬರಬೇಕು ಅಂತ ಯೋಚನೆ ಮಾಡಿದ್ದೆ ಕಳೆದ ಒಂದು ತಿಂಗಳ ಈಚೆಗೆ.
ಹ್ಞೂ
ಯಾಕೆ ಅಂದರೆ ಒಂದು ನಮ್ಮ ರಾಜ್ಯದಲ್ಲೇ ಇರ್ಬೋದು ಅಥವಾ ಇಡೀ ದೇಶದಲ್ಲೇ ಇರ್ಬೋದು, ಒಂದು ಎಪಿಸೋಡ್ ಆಯಿತು, ಏನೋ ಒಂದು ಆಗಬಾರ್ದಿದ್ದಾಯಿತು.
ಹ್ಞೂ ಹ್ಞೂ
ಅವ್ರ ಬಗ್ಗೆ ನಾನು ಏನೂ ಹೇಳೋದಿಲ್ಲ.
ಹ್ಞೂ
ಆದರೆ ಜನಗಳಿಗೆ ಈ ವಾಸ್ತು ಅಂದರೆ ವಿಜ್ಞಾನನಾ, ಯಾವುದೋ ಒಂದು ದೊಡ್ಡ ಟಿವಿಯವರು ಕೂಡ ಇಂಟರ್ವ್ಯೂ ಮಾಡಿದ್ರು, ವಿಜ್ಞಾನನ ಅಥವಾ ಇದೇನಾರ ತಾಯ್ತಾ ಬುಗುರಿ ಕೊಟ್ಟರೆ ಒಳ್ಳೇದಾಗುವಂಥದ್ದ ಅಂತ ಪ್ರಶ್ನೆಗಳು ಕೇಳೋಕೆ ಶುರು ಮಾಡಿದ್ರು.
ಹ್ಞೂ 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 ಹ್ಞೂ
ಹಲವಾರು ಜನ ನಂಗೆ ಫೋನ್ ಮಾಡಿದ್ರು.
ಅದು ನೀವೇನಂತೀರಿ, ವಿಜ್ಞಾನನ ಇಲ್ಲ?
ಅಲ್ಲ, ಆಗಲೇ ಹೇಳಿದೆ ನಾನು, ಇದು ವಿಜ್ಞಾನ ಬಿಟ್ಟರೆ ನಾನು ಕೈ ಮುಗಿದು ಬೇಡ್ಕೋತೀನಿ, ಇದು ವಿಜ್ಞಾನ ಬಿಟ್ಟರೆ ಯಾವ ಐಟಮ್ ಕೊಡೋದ್ರಿಂದ ಯಾವ ವಾಸ್ತು ಪ್ರಾಬ್ಲಮ್ಮು ಸಾಲ್ವ್ ಆಗಲ್ಲ.
ಹ್ಞೂ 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 ಇಬ್ಬರು ಈಗ ಒಂದು ಒಂದು ಮೊನ್ನೆ ಏನೊಂದು ದೊಡ್ಡ ಇನ್ಸಿಡೆಂಟ್ ಆಯಿತು, ಯಾರೋ ಒಬ್ಬರು ವಾಸ್ತು ಅವರೇ ಒಂದು ಪ್ರಾಬ್ಲಮ್ ಆಯಿತು. ನೀವು ಆ ಥರ ಏನಾದ್ರು ಅವ್ರ ಥರ ದೊಡ್ಡದಾಗಿ 1,000 ಕೋಟಿ ಸಂಪಾದನೆ ಮಾಡೋಕ್ಕಂತ ಏನಾದ್ರು ಆಸೆ ಇದೆಯಾ?
ಸರ್, ಈಗ ನನಗೆ ಸಾಕಷ್ಟು ವರ್ಷ ಆಗಿದೆ. ನಾನು ಇನ್ನು ಸಮಾಜಕ್ಕೆ ಏನಾರು ಕೊಟ್ಟರೆ ನನ್ನ ಹತ್ರ ಏನಿದೆಯೋ ಅದನ್ನು ಕೊಟ್ಬಿಟ್ಟು ಹೋಗಬೇಕು, ನಾನು ಇಟ್ಕೊಂಡು ಹೋಗೋಕ್ಕಾಗೋದಿಲ್ಲ.
ಹ್ಞೂ ಹಿಂಗೆ ಹ್ಞೂ
ಬರುವುದು ಒಂಟಿ ಹೋಗೋದು ಒಂಟಿ ಅನ್ನೋದು ನಿಮ್ಗೆ ಗೊತ್ತೇ ಇರೋ ವಿಚಾರ.
ಹ್ಞೂ
ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ನನಗೆ ಆ ಉದ್ದೇಶ ಇದ್ದಿದ್ರೆ ನಾನು 36 ವರ್ಷ ಆಯ್ತು ಈ ಫೀಲ್ಡಿಗೆ ಬಂದು,
ಹ್ಞೂ ಹ್ಞೂ
ಅವತ್ತಿಂದ ಇವತ್ತಿನವರೆಗೆ ಬರಬೇಕಾಗಿತ್ತು. ನಾನು ಹಲವಾರು ಟಿವಿಯಲ್ಲಿ ಇಂಟರ್ವ್ಯೂಗಳು ಕೊಟ್ಟಿದ್ದೀನಿ.
ಹ್ಞೂ
ಆದರೆ ಆ ಉದ್ದೇಶ ಇಟ್ಕೊಂಡು ನಾನು ಯಾವುದೇ ಕೆಲಸ ಮಾಡೋದಿಲ್ಲ, ಮಾಡೋ ಅವಶ್ಯಕತೆನೂ ಇಲ್ಲ, ನನಗದರ ಅವಶ್ಯಕತೆನೂ ಇಲ್ಲ.
ನನಗೆ ಗೊತ್ತು ಸರ್, ಅದು ನಮ್ಮ ಆಡಿಯನ್ಸಿಗೆ ಹೇಳ್ತಾ ಇದ್ದೀನಿ.
ಅಲ್ಲ, ಆಡಿಯನ್ಸು ಕೂಡ ನಾಳೆಯಿಂದ ಈಗ
ನೀವು ನನಗೆ ಗೊತ್ತು, ನಾನು ಇವಾಗಲೂ ನೀವು ಬಾಡಿಗೆ ಅಲ್ಲ ಸರ್, ಈಗಲೂ ನೀವು ಬಾಡಿಗೆ ಮನೇಲಿದ್ದೀರಾ ಅಂತ ನನಗೆ ಗೊತ್ತು.
ಇಲ್ಲ ಇಲ್ಲ ಇಲ್ಲ, ಎಲ್ಲೋ ಒಂದು ಕಡೆ ತಪ್ಪು ತಿಳ್ಕೊಂಡಿದ್ದೀರಿ.
ಕುಮಾರ್ ಸ್ವಾಮಿ ಹಾಂ, ಓ ಸ್ವಂತನ ಅದು.
ನಂದು ಮನೆ ಸ್ವಂತನೇ, ನಾನು ಅದು ಬಾಡಿಗೆಯಲ್ಲಿದ್ದೆ, ಆಮೇಲೆ ನಾನು ಅದನ್ನು ತಗೊಂಡೆ, ಅದು ಬಿಡಿ ಸಣ್ಣ ವಿಚಾರ.
ಓಕೆ.
ನಾನು ಹೇಳೋದು ಏನು ಅಂದರೆ, ಸಮಾಜ ನನ್ನನ್ನು ಉಪಯೋಗಿಸ್ಕೊಳ್ಳಿ, ನೂರಾರು ಪ್ರಶ್ನೆಗಳನ್ನು ಫೋನ್ ಮೂಲಕ ಕೇಳಲಿ.
ಹ್ಞೂ ಹ್ಞೂ
ಭಾಳ ಏನಪ್ಪ ಅವರೊಂದು ಕೋಟಿ ಮನೆ ಕಟ್ತಾ ಇದ್ದಾರೆ, 1.5 ಕೋಟಿ ಮನೆ ಕಟ್ತಾ ಇದ್ದಾರೆ, ಹಾಗಂದಾಗ ಅವ್ರು ನನ್ನನ್ನು ಕರೆದುಬಿಟ್ಟು ಒಂದ್ಸತಿ ಬೇಕಾದ್ರೆ ಎಲ್ಲ ಸರಿ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ.
ಹ್ಞೂ ಹ್ಞೂ ಹೌದು.
ಯಾಕೆಂದರೆ when you are investing so much money.
ಈಗ ಎಲ್ಲರಿಗೂ ಭಯ, ವಾಸ್ತು ಅಂದರೆ ತುಂಬ ಲಕ್ಷಾಂತರ ರೂಪಾಯಿ ಕೇಳ್ತಾರೆ. ಯಾಕೆಂದರೆ ನೀವು ಇನ್ಸ್ಟೆಂಟಲ್ಲಿ ನಡೆದಿರೋದು ಗೊತ್ತು ಎಲ್ಲರಿಗೂ, ಮೊನ್ನೆ ಇದಕ್ಕೆ ಮುಂಚೆ ನಡೆದಿರೋದು. ಅದು ನಿಮ್ಮನ್ನ ಕರೆಯೋಕ್ಕೆ ಭಯ ಪಡ್ತಾರೆ ಎಲ್ಲರೂ. ನನ್ನ ಹತ್ರನೇ ಹೇಳಿದ್ದಾರೆ ತುಂಬ ಜನ. ನಾನು ಅವಾಗ ನಮ್ಮ ನಂಬರ್ ಕೊಟ್ಟಾಗ, ಅಯ್ಯೋ ಅವ್ರು ಹೆಂಗೋ ಅವರು BJP vastu ಮಾಡಿದ್ದಾರೆ, ಅವರು ತುಂಬ ದೊಡ್ಡವರು, ಹಂಗೆ ಹೆದರ್ತಾ ಇದ್ದಾರೆ. ಅವರಿಗೆಲ್ಲ ನೀವೇನು ಹೇಳ್ತೀರಾ?
ನೋಡಿ, ನಾನು ಈ ಚಾನಲ್ ಮೂಲಕ ಹೇಳೋದೇನು ಅಂದರೆ, ನಂದೊಂದು 10-20 ಸಾವಿರ ರೂಪಾಯಿ ಫೀಸು ನಾನು ಬರಬೇಕಾದ್ರೆ ಮಾತ್ರ, ಅದು ನೀವೊಂದು ಮನೆ ಕಟ್ಟುವಾಗ ಅಥವಾ ದೊಡ್ಡ ಮನೇನ ಆಲ್ಟ್ರ್ ಮಾಡ್ಕೊಳ್ಳುವಾಗ ಬಿಟ್ಟರೆ ನಂದು ಇನ್ನೇನೋ ಇಲ್ಲ.
ಹ್ಞೂ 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 ಅಲ್ಲ, ಒಂದು ಸಲಿಗ ಇಲ್ಲ ಎರಡು ಸಲಿಗ.
ಅದರಲ್ಲಿ ಹಿಡನ್ ಅಜೆಂಡಾ ಅಂತ ಒಂದು ಅದರೊಳಗೆ ನಾನು ಇಟ್ಕೊಂಡಿಲ್ಲ.
ಹ್ಞೂ
ಅದರೊಳಗೆ ಏನು ಹಿಡನ್ ಅಜೆಂಡಾ ಇಲ್ಲ. ಈಗ ನನ್ನ ಕ್ಲೈಂಟ್ ಎಷ್ಟೋ ಜನ ಇದ್ದಾರೆ, ಅವರು ಕೂಡ ನಾಳೆಯಿಂದ ಕಾಮೆಂಟ್ಸ್ ಹಾಕಕ್ಕೆ ಶುರು ಮಾಡ್ತಾರೆ. ಒಂದು ಅಡ್ವರ್ಸ್ ಕಾಮೆಂಟ್ ಬಂದ್ರೂ ನಾನು ಅವತ್ತಿಂದ ವಾಸ್ತುಗೆ ಹೋಗೋದೇ ಇಲ್ಲ. ಒಂದು ಅಡ್ವರ್ಸ್ ಕಾಮೆಂಟ್ ಬಂದರೆ, ಅಥವಾ ವಾಸ್ತು ಬಗ್ಗೆ ಕೆಲವರು ಕಾಮೆಂಟ್ ಮಾಡ್ತಾರೆ, ವಾಸ್ತು ಇಲ್ಲ, ವಾಸ್ತು ಸುಳ್ಳು, ವಾಸ್ತು ನಿಜ ಅಂತ. ಅದು ನಂಬಿಕೆ ಅವ್ರವ್ರಿಗೆ ಬಿಟ್ಟಿದ್ದು.
ಹೌದು, ನಾನು ಹೇಳೋದು ಬಡವರಿಗೆ, ಅಂದರೆ ತುಂಬ ಚಿಕ್ಕ ಸೈಟ್ ಎಲ್ಲ ಕಟ್ಕೊಳ್ಳೋರಿಗೆ ನೀವು ಸಿಗಬೇಕಂದ್ರೆ ಅವ್ರ ಪಾಪ ಅವ್ರು ಹೆಂಗೆ ಅವರು?
ಅಲ್ಲ, ನನ್ನನ್ನು ಫೋನಲ್ಲಿ ತಿಳ್ಕೊಂಡು ಮಾಡ್ಬೋದೇ ವಿನಾ ಪ್ರತಿಯೊಂದು ಜಾಗಕ್ಕೆ ನಾನು ಹೋಗುವಷ್ಟು ಏಜ್ ನನಗೀಗ ಇಲ್ಲ.
ಹಾಂ,
ಆದರೆ 36 ವರ್ಷದಿಂದ ನಾನು ಹೋಗಿದ್ದೀನಿ.
ಹೌದು,
ಸುಮಾರು 36,000 ಜಾಗ, ಅಂದರೆ ವರ್ಷಕ್ಕೆ 1,000 ಜಾಗವನ್ನು ನಾನು ವಿಸಿಟ್ ಮಾಡಿದ್ದೀನಿ.
ಹಾಂ, ಮಾಡಿದ್ದೀರ.
ನನಗೆ ಎಲಾಬ್ರೇಟಿವ್ ನಾಲೆಡ್ಜ್ ಆಫ್ ಬೆಂಗಳೂರು ಇದೆ, ಎಲಾಬ್ರೇಟಿವ್ ನಾಲೆಡ್ಜ್ ಆಫ್ ಕರ್ನಾಟಕ ಇದೆ.
ಹ್ಞೂ ಹ್ಞೂ
ನಾನು ಕರ್ನಾಟಕದ ಯಾವ ಮೂಲೆ, ಬೀದರು, ಗುಲ್ಬರ್ಗ, ರಾಯಚೂರು, ಕಾಳಗಿ, ಕುಷ್ಟಗಿ, ಕಡಗಂಚಿ, ಸಂತಪೂರು, ಉಡುಪಿ, ಹೊನ್ನಾವರ, ಕಾರವಾರ, ಅಂಕೋಲ, ಸಿರ್ಸಿ, ಸಿದ್ದಾಪುರ, ಕರ್ನಾಟಕದ ಯಾವ ಮೂಲೆ ಬೇಕಾದ್ರೆ ಕೇಳಿ ನಾನು ಬಾಯಲ್ಲಿ ಹೇಳ್ತೀನಿ.
ಹ್ಞೂ ಹೇಳಿ.
ಬೆಂಗಳೂರದ್ದು ಯಾವ ಮೂಲೆ ಬೇಕಾದ್ರೆ ಕೇಳಿ ಬಾಯಲ್ಲಿ ಹೇಳ್ತೀನಿ. ಬೆಂಗಳೂರಲ್ಲಿ 198 ಕಾರ್ಪೊರೇಷನ್ ವಾರ್ಡ್ ಇದೆ ಅಂದರೆ ವಾರ್ಡ್ ನಂಬರ್ 1 ಇಂದ ಹಿಡಿದು 198 ತನಕನೂ ಹೇಳ್ತೀನಿ ನಾನು.
ಹ್ಞೂ
ಅಂದರೆ ಅಷ್ಟು ಎಲಾಬ್ರೇಟಿವ್ ಆಗಿ ಸುತ್ತಿದ್ದೀನಿ.
ಹ್ಞೂ ಹ್ಞೂ
243 ಅದಿನ್ನೂ ಆಗಿಲ್ಲ, ಅದು ಕನ್ಫರ್ಮ್ ಆದ ಮೇಲೆ ಅದಿರಲಿ, ಡೈವರ್ಸಿಫಿಕೇಷನ್ ಸಬ್ಜೆಕ್ಟ್ ಬೇಡ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಬೇರೆ ವಿಚಾರ. ನನಗೆ ಅಷ್ಟೊಂದು ನಾಲೆಡ್ಜ್ ಇದೆ.
ನಿಮಗೆ ಫೋನಲ್ಲೇ ಅವ್ರಿಗೆ ತಿಳಿಸ್ತೀರಾ? ಒಂದು ನಿಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ.
ಸಾಧಾರಣವಾದ ಈಗ ಎಷ್ಟು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನೋ ಅಷ್ಟೂ ಪ್ರಶ್ನೆಗೆ ಉತ್ತರಗಳನ್ನು ನಾನು ಕೊಡೋಕ್ಕೆ ಸಿದ್ಧ ಇದ್ದೀನಿ.
ಹ್ಞೂ ಹ್ಞೂ ಅಲ್ಲ, ವಿತೌಟ್ ಫೀಸು ಅವ್ರಿಗೆ ವಾಟ್ಸಪ್ಪಲ್ಲಿ ಏನಾದರೂ ಸಲಹೆ ಕೊಡ್ತೀರಾ?
ಸಲಹೆಗಳಿಗೆ, ಫೋನ್ ಸಲಹೆಗಳಿಗೆ ಆಲ್ವೇಸ್ ಫ್ರೀ.
ಫ್ರೀ, ದುಡ್ಡಿಲ್ಲ.
ಇಲ್ಲ ಇಲ್ಲ, ಯಾವತ್ತು ತಗೊಂಡಿದ್ದೀನಿ,
ಕರ್ಕೊಂಡೋದ್ರೇ ನಿಮ್ಮ ಕಾರು, ನಿಮ್ಮ ಡ್ರೈವರು, ನಿಮ್ಮ ಅಲ್ಲ, ಇಲ್ಲ ತಗೊಳ್ಳಲ್ಲ ನೀವು ಪಾಪ. ಅಲ್ಲ, ಹೇಳಿದ್ದು ನನಗೆ ಗೊತ್ತು, ಅವ್ರಿಗೆ ಗೊತ್ತಿಲ್ಲ. ಅವರು ಪಾಪ.
ನೋ ಇಶ್ಯೂ, ನೋ ಇಶ್ಯೂ.
ಹ್ಞೂ, ಅದಕ್ಕೆ ನಿಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಅವ್ರ ಮನೆ ಸ್ಕೆಚ್ಚನ್ನ ನಿಮಗೆ ವಾಟ್ಸಪ್ ಮಾಡ್ತಾರೆ.
ಹೌದು, ಖಂಡಿತ ಖಂಡಿತ.
ಹಾಂ.
ಈ ಮನೆ ಸ್ಕೆಚ್ಚನ್ನು ವಾಟ್ಸಪ್ ಮಾಡುವಾಗಲೇ ಕೆಲವರೊಂದು ತಪ್ಪು ಮಾಡ್ತಾರೆ.
ಹ್ಞೂ
ಏನು ತಪ್ಪು ಮಾಡ್ತಾರೆ ಅಂದರೆ ದಿಕ್ಕನ್ನು ತಿಳಿಸೋದಿಲ್ಲ, ವಿಡಿಯೋ ಕಳಿಸಿ ವಾಸ್ತು ಹೇಳೋಕ್ಕಾಗೋದಿಲ್ಲ.
ಹ್ಞೂ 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 ಆಗಲ್ಲ. ಹ್ಞೂ,
ಫ್ಲೋರ್ ಪ್ಲಾನ್ ಇದ್ದರೆ ಮಾತ್ರ ವಾಸ್ತು ಹೇಳೋಕ್ಕಾಗತ್ತೆ.
ಹೌದು.
ಸೊ ಹಾಗಾಗಿ ದಿಕ್ಕನ್ನು ಅದು ಅಲ್ಲದೆ ಎಷ್ಟೋ ದಿಕ್ಕುಗಳು ಅವರು ಪ್ಲ್ಯಾನ್ ಕಳಿಸಿದ ತಕ್ಷಣ ನಾನೇ ಹೇಳ್ಬಿಡ್ತೀನಿ, ನಿಮ್ಮ ಏರಿಯಾ 45 ಡಿಗ್ರಿ ಕ್ರಾಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಯಾರೋ ಒಬ್ಬರು OMBR ಲೇಔಟಿಂದ ಕಳಿಸಿದ್ರು, ನಾನು ಹೇಳಿದೆ ನಿಮ್ಮದು 28 ಡಿಗ್ರಿ ಕ್ರಾಸ್ ಇದೆ ನೋಡಿ ದಿಕ್ಕು, ನೀವು ಸುಮ್ಮನೆ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಅಂತ ಕಳಿಸ್ತಾ ಇದ್ದೀರಾ, 20 ಡಿಗ್ರಿ ಎಬೋ ಆದರೆ ಅದು ಕ್ರಾಸ್ ದಿಕ್ಕೇ ಅದು, ನಾನೇ ಹೇಳಿಬಿಡ್ತೀನಿ.
ಹ್ಞೂ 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 ಹ್ಞೂ.